ನಮಸ್ಕಾರ ಸ್ನೇಹಿತರೆ, Just Kannadiga YouTube ಚಾನಲ್ಗೆ ನಿಮಗೆಲ್ಲ welcome. ನೋಡಿ, ನಮ್ಮ ಹಳ್ಳಿ ಹಳ್ಳಿನಲ್ಲಿ ಕೂಡ ಯಾವುದಾದ್ರೂ ಒಂದು ಪ್ರಾಚೀನ ಸ್ಮಾರಕಗಳು ಇದ್ದೇ ಇರ್ತವೆ. ಅದರಲ್ಲೂ ವಿಶೇಷವಾಗಿ ವೀರರ ಗುಡಿಗಳು ಅಂತ ಕರಿತೀವಿ. ಆ ವೀರರ ಗುಡಿಗಳು ಸುಮಾರು ಒತ್ತೊತ್ತಾಗಿ ಒಂದು ನೂರು, ನೂರೈವತ್ತು, ಇನ್ನೂರವರೆಗೂ ಇರುವಂಥ ಒಂದು ಊರುಗಳು ಕೂಡ ಇದ್ದಾವೆ. ಕೆಲವು ಊರುಗಳಲ್ಲಿ ಒಂದು, ಎರಡು, ಮೂರು, ಐದು, ಸೊ ಈ ರೀತಿ ಇರ್ತವೆ. ಸೊ ಈ ಒಂದು ವಿಡಿಯೋದಲ್ಲಿ ಅದೇ ರೀತಿಯ ಒಂದು ವೀರರ ಗುಡಿಗಳನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅದೇ ಇದರಲ್ಲೇನು ವಿಶೇಷ ಏನಪ್ಪ ಅಂದರೆ, ಇಲ್ಲಿರುವಂಥ ಬೃಹತ್ ಬೃಹತ್ ಗಾತ್ರದ ವೀರರ ಗುಡಿ ನಮಗೆ ಬೇರೆ ಎಲ್ಲೂ ಕಾಣೋದಿಲ್ಲ. ಅಷ್ಟು ದೊಡ್ಡ ಗಾತ್ರದ ವೀರರ ಗುಡಿಗಳು ಈ ಒಂದು ಊರಲ್ಲಿದೆ. ಇದು ಅತ್ತಿಬೆಲೆ ಅನ್ನುವ ಒಂದು ಊರು. ಅಂದರೆ ಇದು ಅತ್ತಿಬೆಲೆ ದೇವನಹಳ್ಳಿ ತಾಲೂಕಿಗೆ ಸೇರಿರುವ ಅತ್ತಿಬೆಲೆ. ಹೊಸಕೋಟೆಯಿಂದ ಸೂಲ್ಬೆಲೆಗೆ ಹೋಗಬೇಕಾದ್ರೆ ಎಡಗಡೆಗೆ ಸೂಲ್ಬೆಲೆಯಿಂದ ಹಿಂದಕ್ಕೆ ಒಂದು ಕಿಲೋಮೀಟ್ರ್ ಹಿಂದಕ್ಕೆ ಅತ್ತಿಬೆಲೆ ಅಂತ ಒಂದು ಊರಿದೆ. ಆ ರಸ್ತೆಯ ಎಡಭಾಗಕ್ಕೆ ಒಂದು ಹೊಲದಲ್ಲಿ ಈ ಎರಡು ವೀರರ ಗುಡಿಗಳಿದ್ದಾವೆ. ಎಷ್ಟು ವಿಶೇಷವಾಗಿದೆ ಅಂತ ಹೇಳಿದ್ರೆ ನಾನು ನಿಮಗೆ ಅದನ್ನು ಪರಿಚಯ ಮಾಡಿಕೊಡ್ಬೇಕು ಅಂತಲೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೇಕೆ ತಡ, ಬನ್ನಿ ಆ ವೀರರ ಗುಡಿಗಳು ಯಾವ ಥರ ಇದೆ ನೋಡೋಣ. ನೋಡಿ, ನೀವು ಅಲ್ಲಿ ನೋಡ್ತಾ ಇರೋದು ಹೊಸಕೋಟೆಯಿಂದ ಸೂಲ್ಬೆಲೆಗೆ ಹೋಗುವಂಥ ರೋಡು. ಇದು ಅತ್ತಿಬೆಲೆ ಗ್ರಾಮ. ಇದು ಈ ರಸ್ತೆಯ ಪಕ್ಕದಲ್ಲಿ ಎಡಗಡೆಗೆ ಈ ರೀತಿಯ ಎರಡು ಗುಡಿಗಳಿದ್ದಾವೆ. ನೀವು ದೂರಕ್ಕೂ ನೋಡಿದ್ರೆ ಇದು ಡಾಲ್ಮನ್ಸ್ ಥರ ಅನಿಸುತ್ತೆ. ಡಾಲ್ಮನ್ ಅಂದರೆ ಶಿಲಾಯುಗ ಕಾಲದ ಸಮಾಧಿಗಳು ಅಂತ. ಆ ಶಿಲಾಯುಗ ಕಾಲದ ಸಮಾಧಿಗಳ ಥರ ಅನಿಸುತ್ತೆ ಇದು. ಆದರೆ ಇದು ಸಮಾಧಿಗಳಲ್ಲ, ಇದು ಇದು ವೀರರ ಗುಡಿಗಳು. ನೋಡಿ, ಏನಪ್ಪ ಈ ವೀರರ ಗುಡಿಗಳು ಅಂತ ನಿಮಗೆ ಕನ್ಫ್ಯೂಸ್ ಆಗ್ತಿರ್ಬೋದು. ನೋಡಿ, ನಮ್ಮ ಸಮಾಜದಲ್ಲಿ ಕುರುಬ ಮತ್ತು ಬೇಡ ಜನಾಂಗದವ್ರು ಇದ್ದಾರೆ. ಅವರು ವಿಶೇಷವಾಗಿ ತಮ್ಮ ಹಿರಿಯರ ನೆನಪಿನಲ್ಲಿ ಈ ರೀತಿಯ ಗುಡಿಗಳನ್ನು ಹಾಕಿಸ್ತಿದ್ರು. ಅದನ್ನು ನಾವು ವೀರರ ಗುಡಿಗಳು ಅಂತ ಕರಿತೀವಿ. ಅವರ ಊರಿನ ಮತ್ತು ಅವರ ಮನೆತನದ ಹೆಸರುಗಳಲ್ಲಿ ಸಣ್ಣ ಸಣ್ಣ ಗುಡಿಗಳನ್ನು ಹಾಕಿಸಿ ಅದರ ಒಳಭಾಗದಲ್ಲಿ ತಮ್ಮ ಹಿರಿಯರ ಶಿಲ್ಪಗಳನ್ನು ಕೆತ್ತನೆ ಮಾಡ್ತಿದ್ರು. ಅಂದರೆ ಗ ಪುರುಷ ಮತ್ತು ಸ್ತ್ರೀ ಶಿಲ್ಪಗಳನ್ನು ಕೆತ್ತನೆ ಮಾಡ್ತಿದ್ರು. ಸೊ ಆ ರೀತಿಯ ವೀರರ ಗುಡಿಗಳು ನಮಗೆ ಕರ್ನಾಟಕದ ಹಲವಾರು ಗ್ರಾಮಗಳಲ್ಲಿ ಕಾಣಿಸ್ತವೆ. ಆದರೆ ಅದೆಲ್ಲ ಚಿಕ್ಕ ಚಿಕ್ಕದಾಗಿರ್ತವೆ. ಅಂದರೆ ಎರಡೂ ಕಡೆ ಲಂಬವಾಗಿ ಎರಡು ಚಪ್ಪಡಿಗಳನ್ನು ನಿಲ್ಲಿಸಿ, ಅದು ಮೇಲ್ಗಡೆ ಒಂದು ಚಪ್ಪಡಿ ನಿಲ್ಲಿಸಿ, ಹಿಂಭಾಗಕ್ಕೆ ಕೆತ್ತನೆ ಇರುವಂಥ ಒಂದು ಚಪ್ಪಡಿಯನ್ನು ನಿಲ್ಲಿಸ್ತಿದ್ರು. ಆದರೆ ಅದು ಯಾವುದು ಇಷ್ಟು ದೊಡ್ಡದಾಗಿಲ್ಲ. ನೀವು ನೋಡ್ತಾ ಇದ್ದೀರಾ, ಸುಮಾರು ಹತ್ತಡಿ ಮೇಲೆ ಇರುವಂಥ ಒಂದು ಚಪ್ಪಡಿನ ಸುಮಾರು ಒಂದು ಹತ್ತಡಿ ಉದ್ದಕ್ಕಿದೆ. ಇಲ್ಲಿ ಒಟ್ಟು ಎರಡು ವೀರರ ಗುಡಿಗಳಿದ್ದಾವೆ. ನೋಡಿ, ಈ ಭಾಗದಲ್ಲಿರೋ ಸುಮಾರು ಒಂದು ಏಳು ಅಡಿ ಎತ್ತರದ ಚ ಉದ್ದಕ್ಕಿರುವಂಥ ಚಪ್ಪಡಿ ಇದು. ಅದನ್ನು ಗುಡಿ ಥರ ಮಾಡಿದ್ದಾರೆ. ಆದರೆ ಇದು ವೀರರ ಗುಡಿ ಅಂತ ಹೇಗಪ್ಪ ನಾವು ಗುರುತಿಸ್ತೀವಿ ಅಂತ ಹೇಳಿದ್ರೆ, ನೋಡಿ, ಇದು ಚೌಕಾಕಾರವಾಗಿದ್ದ ಗುಡಿ ಇದು. ಇದು ಈ ಕಡೆ ಚಪ್ಪಡಿ ಸೈಡಿಗೆ ಬಂದ್ಬಿಟ್ಟಿದೆ. ಆದರೆ ನೋಡಿ, ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ನೋಡಿ ಇಲ್ಲಿ ಕೆತ್ತನೆ ಇದೆ. ನೋಡಿ, ಇಲ್ಲಿ ಕೆತ್ತನೆ ಇದೆ. ಇಲ್ಲಿ ಪುರುಷ ಮತ್ತು ಆ ಭಾಗದಲ್ಲಿ ಇನ್ನೊಂದು ಸ್ತ್ರೀ ಶಿಲ್ಪ ಇರುತ್ತೆ. ಆ ಎರಡೂ ಶಿಲ್ಪಗಳನ್ನು ಇಲ್ಲಿ ಕೆತ್ತನೆ ಮಾಡಿ ಇಟ್ಟಿರ್ತಿದ್ರು. ಸೊ ಅದು ವೀರರ ಗುಡಿ. ಸೊ ಮೇಲ್ಭಾಗದಲ್ಲಿ ಒಂದು ಚಪ್ಪಡಿ ಮತ್ತು ಆ ಭಾಗಕ್ಕೆ ಒಂದು ಚಪ್ಪಡಿ. ಸೊ ಆ ರೀತಿಯಾಗಿ ಚೌಕಾಕಾರವಾಗಿರ್ತಿತ್ತು. ಅದೇ ಇದು ಆಯತಾಕಾರವಾಗಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ನಂತರದ ಕಾಲದಲ್ಲಿ ಇಲ್ಲಿ ಒಂದು ಹುತ್ತ ಬೆಳ್ಕೊಂಡಿದೆ. ಆ ಹುತ್ತ ಬೆಳ್ಕೊಂಡಿರೋದ್ರಿಂದ ಇಲ್ಲಿ ಪೂಜೆಗಳನ್ನು ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಇನ್ನೊಂದು ಗುಡಿ ಇದೆ ಪಕ್ಕದಲ್ಲಿ, ಆ ಬೈಕ್ ನಿಲ್ಲಿಸಿದ್ದಾರೆ, ಅದರ ಪಕ್ಕದಲ್ಲಿ ಇನ್ನೊಂದು ಗುಡಿ ಇದೆ. ಆ ಗುಡಿ ಕೂಡ ನಮಗೆ ಒಳಭಾಗದಲ್ಲಿ ಹುತ್ತ ಬೆಳ್ಕೊಂಡಿದೆ. ಸೊ ಆದರೆ ಹಿಂಭಾಗಕ್ಕೆ ವೀರನ ಒಂದು ಯಾವುದು ವೀರರ ಗುಡಿ ಅಂತ ಶಿಲ್ಪ ಹೇಳ್ತೀವಲ್ಲ, ಆ ಶಿಲ್ಪ ಒಳಭಾಗಕ್ಕಿದೆ. ಅದೇ ಸ್ಪಷ್ಟವಾಗಿ ಇಲ್ಲಿಂದ ಕಾಣೋದಿಲ್ಲ. ಹಾಗೆ ನೀವು ಬಲಭಾಗಕ್ಕೆ ನೋಡ್ತಾ ಇರ್ಬೋದು, ಅಲ್ಲಿ ಒಂದು ಶಿಲ್ಪ ಕಾಣಿಸ್ತಾ ಇದೆ ನಿಮಗೆ. ಅದು ಮುಂಭಾಗಕ್ಕೆ ಹುತ್ತ ಬೆಳ್ಕೊಂಡಿರೋದ್ರಿಂದ ಸೊ ಇಲ್ಲಿ ಪೂಜೆಗಳನ್ನು ಮಾಡ್ತಾರೆ. ಮತ್ತು ಇವತ್ತು ಕೂಡ ಇಲ್ಲಿ ಪೂಜೆಗಳನ್ನು ರಂಗೋಲಿಯನ್ನು ಬಿಟ್ಟು ಪೂಜೆಯನ್ನು ಮಾಡಿದ್ದಾರೆ. ಸೊ ದೂರಕ್ಕೆ ಇದು ಒಂದು ಡಾಲ್ಮನ್ ಥರ ನಮಗೆ ಕಾಣುತ್ತೆ. ಅದು ಹಳೆ ಕಾಲದ ಶಿಲಾಯುಗ ಕಾಲದ ಸಮಾಧಿಯ ಥರ ಕಾಣುತ್ತೆ. ಆದರೆ ಇದು ಸಮಾಧಿ ಅಲ್ಲ, ಇದು ಬೃಹತ್ ಗಾತ್ರದ ವೀರರ ಗುಡಿ. ಸ್ನೇಹಿತರೆ ನೋಡಿ, ಈ ವೀರರ ಗುಡಿಗಳ ವಿಡಿಯೋ ಮಾಡೋಕ್ಕೆ ಬಂದಾಗ ಇಲ್ಲಿ ಈ ಗುಡಿಗಳನ್ನು ಪೂಜೆ ಮಾಡ್ತಾ ಇರೋದ ಬೀರಪ್ಪ ಅನ್ನೋರು ನಮಗೆ ಸಿಕ್ಕಿದ್ರು. ನಮಸ್ಕಾರ ಸರ್.
ಹಾಂ, ಬೀರಪ್ಪ ಬೀರ
ಸರ್, ನಿಮ್ಮ ಹೆಸರು ಬೀರಪ್ಪ ಅಂತ ಹೇಳಿದ್ರೆ, ಸೊ ನೀವು ಕೂಡ ಅದೇ ಹೆಸರೇ ಇಟ್ಕೊಂಡಿದ್ದೀರಾ. ನೀವು ಎಷ್ಟು ವರ್ಷಗಳಿಂದ ಈ ಗುಡಿಗಳು ಪೂಜೆ ಮಾಡ್ತಾ ಇದ್ದೀರಾ?
ನಮ್ಮ ಮುತ್ತಾತನ ಕಾಲದಿಂದ ಐತೆ.
ಇಲ್ಲಿ ಹಾಂ, ಮುತ್ತಾತನ ಕಾಲದಿಂದ ಪೂಜೆ ಮಾಡ್ತಿದ್ದೀರಾ.
ಹಾಂ, ಐತೆ.
ಹಾಂ ಹಾಂ
ನಾವು ಇತ್ತೀಚೆಗೆ ನಾವು ತಯಾರಾದ್ಮೇಲೆ ನಾವು ಪೂಜೆ ಮಾಡ್ತಾ.
ಹಾಂ ಅಂದರೆ ಇದನ್ನು ಯಾವ ವೀರರ ಗುಡಿಗಳು ಅಂತ ಕರಿತೀರಾ ನೀವು?
ಹಾಂ, ಈರ್ಲಗುಡಿ ಅಂತಲೇ ಕರೆಯೋದು.
ಹಾಂ ಹಾಂ ಅಂದರೆ ಕಲ್ ಮೇಲೆ ಶಿಲ್ಪಗಳಿದಾವಲ್ಲ, ಅದು ಏನು ಸಂಕೇತ?
ಏನು ಸಂಖ್ಯೆನ ಅವೆಲ್ಲ ಗೊತ್ತಿಲ್ಲ.
ಹಾಂ ಹಾಂ
ನಮ್ಮ ತಾತನವ್ರ ಕಾಲದಿಂದ ಈರ್ಲಗುಡಿ ಈರ್ಲಗುಡಿ ಅಂತಾರೆ, ಅಷ್ಟು ಗೊತ್ತು.
ಹಾಂ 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 ವೀರರ ಗುಡಿ ಅಂತ ಆವಾಗಲಿಂದನೂ ಪೂಜೆ ಮಾಡ್ಕೊಂಬಂದಿದ್ದೀರ.
ಆವಾಗಲಿಂದನೂ ಅದೇ ಥರನೇ ಪೂಜೆ ಮಾಡೋದು.
ಹಾಂ, ಅಂದರೆ ಸಾಮಾನ್ಯವಾಗಿ ಕುರುಬ ಜನಾಂಗದವರು ಈ ರೀತಿಯ ಬೀರಪ್ಪನ ಹೆಸರಲ್ಲಿ ಮಾಡ್ತಾರೆ.
ಅಲ್ಲ, ಈ ಕೆಲವರೆಲ್ಲ ಬೇರೆಯವರು ಮಾಡ್ಕೊಂಡು ಹೋಗ್ತಾರೆ, ನಾವು ಮಾಡ್ತಾ ಇದ್ದೀವಿ.
ಹಾಂ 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 ನೀವು ಮಾಡ್ತಿದ್ದೀರಾ. ಸೊ ಇದೆಲ್ಲ ದೊಡ್ಡ ದೊಡ್ಡ ಚಪ್ಪಡಿಗಳಾಕಿ ಕಟ್ಟಿರೋವಂಥದ್ದು.
ಅದು ಯಾವ ಕಾಲದಾಗ ಯಾರು ಕಟ್ಟಿಯವರು.
ಹಾಂ ಹೌದು, ಸುಮಾರು ಎಲ್ಲ ಮುನ್ನೂರು ನಾನ್ನೂರು ವರ್ಷ ಹಳೆವಿವು, ಆಗಿನ ಕಾಲದಲ್ಲಿ ಕಟ್ಟಿರುವಂಥದ್ದು.
ಹ್ಞೂ
ಅದೇ ಕರ್ನಾಟಕದಲ್ಲಿ ಚಿಕ್ಕ ಇದಾವೆ ಈ ಥರ ವೀರರ ಗುಡಿಗಳಿದ್ದಾವೆ, ಅದೆಲ್ಲ ಚಿಕ್ಕ ಚಿಕ್ಕದು. ಅದು ಇಷ್ಟು ದೊಡ್ಡ ವೀರರ ಗುಡಿಗಳು ನಾನು ನೋಡ್ತಾ ಇರೋದು ಇದೇ ಮೊದಲನೇ ಸರ್ತಿ.
ಹ್ಞೂ ಇದು ಮಳೆ ಮಳೆ ಜಾಸ್ತಿ ಆದಾಗ ಇದು ಸ್ವಲ್ಪ ಇದು ವಾಲ್ಕೊಂಡ್ಬಿಡ್ತು.
ಹಾಂ, ಇದು ವಾಲ್ಕೊಂಬಿಟ್ಟಿದೆಯಲ್ಲ.
ಯಾರೋ ಕೇಳಿದ್ರೆ ನೀವೇನು ಮುಟ್ಟಕ್ಕೆ ಹೋಗ್ಬೇಡ್ರಿ ಅಂದರು, ನಾವು ಸುಮ್ಮನೆ.
ಹಾಂ ಹಾಂ ಇರಲಿ, ಹೀಗೆ ಇರಲಿ ಬಿಡಿ. ಅಂದರೆ ಈಗಾದರೂ ಉಳ್ಕೊಂಡಿದೆಯಲ್ಲ ಸದ್ಯ. ಅದೇ ದಿನ ಪೂಜೆ ಮಾಡ್ತೀರಾ ಇಲ್ಲಿ?
ದಿನ ಇಲ್ಲ, ವಾರಕ್ಕೆ ಎರಡು ದಿನ, ಸೋಮ ಶುಕ್ರವಾರ ಸೋಮವಾರ.
ವಾರಕ್ಕೆ ಎರಡು ದಿನ. ಹಾಂ, ಆಮೇಲೆ ಬೀರಪ್ಪನ ಜಾತ್ರೆ ಅಂತ ಏನಾರ ನಡೆಯುತ್ತಲ್ಲ ಆವಾಗ?
ಏ ಇಲ್ಲೇನು ಜಾತ್ರೆ
ಇಲ್ಲೇನು ಜಾತ್ರೆ ಥರ ಏನಿಲ್ಲ. ಹಾಂ,
ಅಲ್ಲಿ ಮಂಚಿನ ಬೆಲೆಯಲ್ಲಿ ವೀರಪ್ಪನ ದೇವರು ಹ್ಞೂ
ಮಂಚಿನ ಮೇಲೆನಲ್ಲಿ. ಹ್ಞೂ, ಕೆಲವು ಕಡೆ ತಲೆ ಮೇಲೆ ತೆಂಗಿನಕಾಯಿ ಹೊಡೆಯೋದು, ಹಾಂ ಅಲ್ಲಿ ಮಾಡ್ತಾರೆ ಮಂಚಿನ ಮೇಲೆನಲ್ಲಿ.
ಅದೇ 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 ಹಾಂ, ಅಲ್ಲಿ ಮಾಡ್ತಾರೆ. ಹ್ಞೂ,
ಹಾಂ, ಸರಿ ಸರಿ ಸರಿ. ಅದೇ ನೀವು ಬಿಡದೆ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀರಾ ತಲೆ ತಲಾಂತರದಿಂದ.
ಮೇ ನಾಳೆ ಬರೋ ಮೇ ತಿಂಗ್ಳಿಗೆ ನಡೀತೈತೆ.
ಮೇ ತಿಂಗಳ ನಡೆಯುತ್ತಾ? ಹ್ಞೂ, ಮಂಚಿನ ಮೇಲೇನಲ್ವಾ?
ಹ್ಞೂ, ಚಿಕ್ಕಬಳ್ಳಾಪುರ ತಾಲೂಕು.
ಹಾಂ ಹಾಂ ಸರಿ. ಸ್ನೇಹಿತರೆ, ನಮ್ಮ ಬೀರಪ್ಪನವರು ತುಂಬ ಚೆನ್ನಾಗಿ ಮಾಹಿತಿ ಕೊಟ್ಟರು. ನೋಡಿ, ಅವ್ರು ಹೇಳ್ತಾ ಇರೋ ಪ್ರಕಾರ ಇದು ಹುತ್ತ ಬೆಳ್ಕೊಂಡಿದೆ ಒಳಗಡೆಗೆ. ಇದು ಮಳೆ ಬಂದಾಗ ಇಲ್ಲಿ ಇರುವಂಥ ಒಂದು ಕಲ್ಲು ಈ ಕಡೆಗೆ ಜರುಗ್ಬಿಟ್ಟಿದೆ, ಇಲ್ಲಾಂದರೆ ಅದು ಆಯತಾಕಾರದ ಒಂದು ಕೋಣೆ ಥರ ಇರ್ತಿತ್ತು ಅದು. ನೋಡಿ, ಇಲ್ಲಿರುವಂಥ ಒಂದು ಶಿಲ್ಪದಲ್ಲಿ ಮೂರು ವೀರರು, ಮತ್ತು ಆ ಭಾಗದಲ್ಲಿರುವಂತಹ ಒಂದು ಗುಡಿನಲ್ಲಿ ಇಬ್ಬರು ವೀರರು, ಒಟ್ಟು ಇಲ್ಲಿ ಐದು ವೀರರ ಶಿಲ್ಪಗಳನ್ನು ಕೆತ್ತನೆ ಮಾಡಿ ಇಲ್ಲಿ ಒಳಗಡೆ ಇಟ್ಟಿರುವಂಥದ್ದು.
ನೀವು ನೋಡ್ತಿದ್ರೆ ನಿಮ್ಮೂರಲ್ಲೂ ಈ ರೀತಿಯ ಶಿಲ್ಪಗಳು ಇರ್ತವೆ, ಈ ಈ ರೀತಿಯ ಗುಡಿಗಳಿರ್ತವೆ. ಅದೇ ಅದು ಸಣ್ಣ ಸಣ್ಣ ಗುಡಿಗಳಿರ್ತವೆ. ಅದೇ ಇಷ್ಟು ಬೃಹದಾಕಾರವಾಗಿರುವಂತಹ ವೀರರ ಗುಡಿಗಳು ಕರ್ನಾಟಕದಲ್ಲಿ ನನ್ನ ಮಟ್ಟಿಗೆ, ನಾನು ನೋಡಿರೋ ಮಟ್ಟಿಗೆ ಇದೇ ಮೊದಲು ಅನಿಸುತ್ತೆ. ಇದಕ್ಕಿಂತ ದೊಡ್ಡದು ಏನಾದರೂ ನಿಮ್ಮೂರಲ್ಲೂ ಇದ್ದರೆ ದಯವಿಟ್ಟು ಈ ವಿಡಿಯೋಗೆ ಕಮೆಂಟ್ ಮಾಡಿ, ಅದು ಚಿತ್ರಗಳನ್ನು ಕಳಿಸ್ಕೊಡಿ. ಸಾಧ್ಯವಾದರೆ ಅಲ್ಲೂ ಕೂಡ ಬಂದು ಒಂದು ವಿಡಿಯೋವನ್ನು ಮಾಡ್ತೀನಿ. ನೋಡಿ, ಕರ್ನಾಟಕದಲ್ಲಿ ಬೀರಪ್ಪ ದೇವರಿಗೆ ನಡ್ಕೊಳ್ಳೋಂಥ ಭಕ್ತರು ತುಂಬ ಲಕ್ಷಾಂತರ ಜನ ಇದ್ದಾರೆ. ಬೀರಪ್ಪನ ಜಾತ್ರೆ ನಡೆಯುತ್ತೆ. ಆ ಜಾತ್ರೆ ದಿನ ತಲೆ ಮೇಲೆ ತೆಂಗಿನಕಾಯಿ ಒಡೆಸ್ಕೊಳ್ಳೋಂಥ ಒಂದು ಆಚರಣೆ ಕೂಡ ಇರುತ್ತೆ. ಕರ್ನಾಟಕದ ಮಟ್ಟಿಗೆ ವಿಶೇಷವಾದ ಆಚರಣೆ ಅಂತ ಹೇಳ್ಬೋದು. ತಲೆ ಮೇಲೆ ತೆಂಗಿನಕಾಯಿ ಒಡೆಸ್ಕೊಳ್ಳೋದು ಅಂದರೆ ತುಂಬ ವಿಶೇಷವಾದ ಆಚರಣೆ ಅದು. ನೋಡಿ, ಇದು ಹಿಂಭಾಗದಿಂದ ಯಾವ ಥರ ಕಾಣುತ್ತೆ ವೀರರ ಗುಡಿ ನೋಡಿ. ಸ್ನೇಹಿತರೆ, ನೋಡಿದ್ರಲ್ಲ ಅತ್ತಿಬೆಲೆಯ ಪುರಾತನ ವೀರರ ಗುಡಿಗಳ ಒಂದು ವಿಡಿಯೋ. ನಿಮ್ಮೂರಲ್ಲಿ ಕೂಡ ಈ ರೀತಿಯ ಅನೇಕ ಐತಿಹಾಸಿಕ ಸ್ಮಾರಕಗಳಿರಬಹುದು. ಅವುಗಳನ್ನು ನಾಶ ಆಗೋಕೆ ಬಿಡದೆ ದಯವಿಟ್ಟು ಉಳಿಸ್ಕೊಳ್ಳಿ. ಇಂದಿನ ಜನಾಂಗದವರು ಒಂದು ಮುಖ್ಯವಾದ ಉದ್ದೇಶ ಇಟ್ಕೊಂಡು ಅವುಗಳನ್ನು ಕಟ್ಟಿರ್ತಾರೆ. ನಾವು ಉಳಿಸ್ಕೊಂಡ್ರೆ ನಮ್ಮ ಮುಂದಿನ ಜನಾಂಗ ಕೂಡ ಅವು ಉಳ್ಕೊಳ್ತವೆ. ಇತಿಹಾಸವನ್ನು ಉಳಿಸುವಂಥ ಕೆಲಸವನ್ನು ಎಲ್ಲರೂ ಮಾಡಬೇಕಾಗಿದೆ. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.